Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ರೆ ಅಂತ ಅನ್ಕೋತಾ ಇದ್ದೀನಿ. ಈ ವ್ಲಾಗ್ ಬಂದು ನಿನ್ನೆ ವ್ಲಾಗು, ಅಂದರೆ ಥರ್ಸ್ಡೇ ವ್ಲಾಗು. ನಾನು ಮತ್ತು ನನ್ನ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಅಜಯ್ ಸ್ಕೂಲಿಗೆ ಹೋಗಿದ್ವಿ. ಯಾಕಂದರೆ Fireless ಕಾಂಪಿಟೇಷನ್ ಇತ್ತು. ವಿತೌಟ್ ಫೈರಲ್ಲಿ ನಾವು ಕುಕ್ಕಿಂಗ್ ಮಾಡಬೇಕಿತ್ತು. ಸೊ ಅದಕ್ಕೋಸ್ಕರ ಹೋಗಿದ್ವಿ. ಆಲ್ಮೋಸ್ಟು ನಾವು ಹೋಗಿದ್ದು 10:30 11 ಗಂಟೆ ಅನ್ನೋಷ್ಟರಲ್ಲಿ ಹೋದ್ವಿ. ಇನ್ನೂ ಕೂಡ ಕಾಂಪಿಟೇಷನ್ ಸ್ಟಾರ್ಟ್ ಆಗಿರಲಿಲ್ಲ. ಮತ್ತು 12 ಗಂಟೆಯಿಂದ ಕಾಂಪಿಟೇಷನ್ ಸ್ಟಾರ್ಟ್ ಆಯಿತು. ಯಾಕಂದರೆ ಪೇರೆಂಟ್ಸ್ ಕೂಡ ಬರೋರಿದ್ರಲ್ವ, ಸೊ ಅವರಿಗೋಸ್ಕರ ವೇಟ್ ಮಾಡ್ತಾಯಿದ್ರು. ಅವರೆಲ್ಲ ಬಂದಾದಮೇಲೆ ನಾವು ಕುಕ್ಕಿಂಗ್ನ ಸ್ಟಾರ್ಟ್ ಮಾಡಿದ್ವಿ. ಅಂದರೆ ಮನೆಯಿಂದನೇ ಎಲ್ಲ ರೆಡಿ ಮಾಡ್ಕೊಂಬಂದಿದ್ರು ಕೆಲವೊಬ್ಬರು, ಮತ್ತು ನಾವು ಅಲ್ಲೇ ಹೋಗಿ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಏನು ಬೇಕೋ ಅದನ್ನು, ಅಂದರೆ ಇವಾಗ ಮಿಕ್ಸರು ಎಲ್ಲ ಯೂಸ್ ಮಾಡಿದರೆ ಅಕಸ್ಮಾತು ಗ್ರೈಂಡ್ ಮಾಡ್ಕೋಬೇಕಿತ್ತಲ್ವ, ಸೊ ಅದನ್ನೆಲ್ಲ ಮನೆಯಲ್ಲೇ ಗ್ರೈಂಡ್ ಮಾಡ್ಕೊಂಬಂದಿದ್ದೆ. ನಾನು ಮಾಡಿದ್ದು ಚಾಕ್ಲೇಟ್ ಡೆಸರ್ಟ್ ಮಾಡಿದೆ. ಫಸ್ಟ್ ಟೈಮ್ ಮಾಡಿದ್ದು, ತುಂಬ ಚೆನ್ನಾಗಿ ಬಂತು, ನಂಗೆ ತುಂಬ ಇಷ್ಟ ಆಯಿತು. ಮತ್ತು ಎಲ್ಲರೂ ಕೂಡ ಇನ್ನೂ ಪ್ರಿಪೇರ್ ಮಾಡ್ತಾಯಿದ್ರು. ನಂದು ಸಿಂಪಲ್ ಆ್ಯಂಡ್ ಬೇಗನೆ ಆಯಿತು, ಪರವಾಗಿಲ್ಲ. ಇದೇನೆಂದರೆ ನಮಗೆ ಪ್ರೈಸ್ ಮುಖ್ಯ ಅಲ್ಲ, ಪಾರ್ಟಿಸಿಪೇಷನ್ ನಂಗೆ ತುಂಬ ಇಷ್ಟ ಆಯಿತು. ಯಾಕಂದರೆ ಸಖತ್ ಫನ್ ಅಂತ ಅನ್ನಿಸ್ತು. ತುಂಬ ಎಂಜಾಯ್ ಮಾಡಿದ್ವಿ ಅವತ್ತು ಡೇ ಫುಲ್ಲು. ನಾವು ಕೂಡ ಚಿಕ್ಕ ಮಕ್ಕಳ ಥರ ಆಗೋದ್ವಿ. ಇದು ಒಂದೇ ಅಲ್ಲ, ಮತ್ತು ಪೇರೆಂಟ್ಸ್ ಅಂದರೆ ಇವಾಗ ತಂದೆನೂ ಬಂದಿದ್ದರು, ತಾಯಿಯಂದರು ಬಂದಿದ್ದರು. ತಂದೆಗೆ ಈ ಥರ ಮ್ಯೂಸಿಕಲ್ ಚೇರ್ ಎಲ್ಲ ಆಡಿಸಿದ್ರು. ಆಮೇಲೆ ನಮಗೂ ಕೂಡ ಮ್ಯೂಸಿಕಲ್ ಚೇರ್ಸು ಅದೆಲ್ಲ ಆಡಿಸಿದ್ರು. ನಾವು ಒಂದು ರೀತಿ ನಮಗೆ ಸ್ಕೂಲ್ ಡೇಸ್ ಎಲ್ಲ ನೆನಪಾಯಿತು. ಯಾಕಂದರೆ ಆ ಟೈಮಲ್ಲೆಲ್ಲ ಈ ಥರ ಎಲ್ಲ ಆಡ್ತಾಯಿದ್ವಲ್ಲ, ಸಖತ್ ಫನ್ ಅನಿಸ್ತು. ನಾವು ಡೈಲಿ ಮನೇಲೇ ಇದ್ದು ಆ ಒಂದು ಅಡುಗೆನ ಮನೇಲಿ ಮಾಡ್ತಾ ಇರ್ತೀವಿ, ಬಟ್ ಆದ್ರೂ ಈ ಥರ ಹೊರಗಡೆ ಬಂದು ಫ್ರೆಂಡ್ಸ್ ಜೊತೆ ಕೂತ್ಕೊಂಡು ಎಲ್ಲರೂ ಕೂಡ ಮತ್ತು ಹೊಸ ಹೊಸ ಹೊಸದಾಗಿ ಫ್ರೆಂಡ್ಸ್ ಕೂಡ ಎಲ್ಲ ಆದರು. ಮತ್ತು ಈ ಥರ ಫನ್ ಮಾಡಿಕೊಂಡು ಎಲ್ಲ ಆಡಿದ್ದು ತುಂಬ ಅಂದರೆ ತುಂಬಾ ಖುಷಿ ಆಯಿತು ನಮಗೆ. ಇಲ್ಲಿ ಜಾಸ್ತಿ ವೀಡಿಯೋ ಮಾಡೋದಕ್ಕಾಗಲಿಲ್ಲ ನನಗೆ, ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡಿದೆ. ಅದಾದಮೇಲೆ ನಮ್ಮ ಇವಾಗ ಗ್ರೂಪ್ ಎಲ್ಲ ಮಾಡಿದಾರಲ್ವ ನಮ್ಮ ಸ್ಕೂಲಲ್ಲಿ, ಪೇರೆಂಟ್ಸ್ ಗ್ರೂಪ್ ಎಲ್ಲ ಮಾಡಿದ್ದಾರೆ ಸ್ಟೂಡೆಂಟ್ಸ್ದು. ಸೊ ಆ ಒಂದು ಗ್ರೂಪಲ್ಲಿ ಹಾಕಿರೋಂಥ ವೀಡಿಯೋಸ್ನು ಕೂಡ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ, ನೋಡಿ, ಓಕೆನಾ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಒಂದು ರೀತಿ ನನಗಂತೂ ಸಖತ್ ಖುಷಿ ಆಯಿತು. ನಾವಿದೆಲ್ಲ ಮುಗಿಸ್ಕೊಂಡು ಮನೆಗೆ ಬರೋಷ್ಟರಲ್ಲಿ 1:30 2 ಗಂಟೆ ಆಯಿತು. ಆದರೂ ನಮಗೇನು ಬೇಜಾರಾಗಲಿಲ್ಲ, ಅಷ್ಟೊತ್ತು ಹೋಗಿದ್ವಪ್ಪ, ಟೈಮ್ ಅಷ್ಟು ಹೊತ್ತಾಗೋಯ್ತು ಅಂತ ಏನೂ ಅನ್ನಿಸ್ಲಿಲ್ಲ. ಇನ್ನೂ ಸ್ವಲ್ಪ ಹೊತ್ತು ಮತ್ತಿನ್ನೂ ಗೇಮ್ಸ್ ಆಡಿಸಿದ್ರೆ ಆಡ್ಬೋದಿತ್ತು ಅನ್ನೋ ಥರ ಅನಿಸ್ತು. ಏನಂದರೆ ಇದೇ ಫಸ್ಟ್ ಅವ್ರು ಈ ಥರ ಮಾಡಿದ್ದು ಕಾಂಪಿಟೇಷನ್ನು ಸ್ಕೂಲಲ್ಲಿ. ಪ್ರತಿ ಇಯರು ಇನ್ಮೇಲೆ ಮಾಡ್ತೀವಿ ಅಂತಲೂ ಕೂಡ ಹೇಳಿದರು. ಅಲ್ಲಿ ಬಂದಂಥ ಜಡ್ಜಸ್ ಅಂದರೆ ಇವಾಗ ಪ್ರಿನ್ಸಿಪಾಲು, ಟೀಚರ್ಸ್ ಎಲ್ಲ ಅವರು ಎಲ್ಲ ಟೇಸ್ಟ್ ಮಾಡಿ ಹೇಳಿ, ಇಲ್ಲ ತುಂಬ ಚೆನ್ನಾಗಿದೆ, ಈ ಥರನೂ ಕೂಡ ಮಾಡ್ಬೋದಂತ ನೀವು ತೋರಿಸ್ಕೊಟ್ರಿ ಅಂತಂದೆಲ್ಲ ಹೇಳಿದರು. ಸಖತ್ ಇಷ್ಟ ಆಯಿತು ನಿಜವಾಗ್ಲೂ, ತುಂಬಾ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ನಮ್ಮ ಮನೇಲೇ ಅಡುಗೆ ಮಾಡೋದಕ್ಕೂ ಈ ಥರ ಹೊರಗಡೆ ಕುತ್ಕೊಂಡು ಎಲ್ಲ ಪೇರೆಂಟ್ಸ್ ಜೊತೆ ಕುತ್ಕೊಂಡು ಅಡುಗೆ ಮಾಡೋದಕ್ಕೂ ತುಂಬ ಖುಷಿ ಅಂತ ಅನ್ನಿಸ್ತು. ಮತ್ತು ಒಬ್ಬೊಬ್ಬರು ಒಂದೊಂದು ರೀತಿ ವೆರೈಟಿ ವೆರೈಟಿ ಅಡುಗೆ ಎಲ್ಲ ಮಾಡಿದರು. ಅದು ಅಂದರೆ LKGಯಿಂದ ಫಿಫ್ತ್ವರೆಗೂ ಕಾಂಪಿಟೇಷನ್ ಇದ್ದಿದ್ದು. ಸ್ವಲ್ಪ ಜನ ಬಂದರು, ಸ್ವಲ್ಪ ಜನ ಬಂದಿಲ್ಲ ಪೇರೆಂಟ್ಸ್. ಯಾಕಂದರೆ ಅವ್ರಿಗೂ ಕೂಡ ಕೆಲಸಗಳು ಇರ್ತವೆ, ಅವರು ಕೂಡ ವರ್ಕಿಗೆ ಹೋಗೋಂಥವ್ರು ಇರ್ತಾರೆ, ದುಡಿಯೋಕೆ ಹೋಗೋಂಥವ್ರು ಎಲ್ಲ, ಅಂದರೆ ಕೂಲಿ ಮಾಡ್ಕೊಂಡು ತಿನ್ನೋಂಥವ್ರು ಕೂಡ ಇರ್ತಾರೆ. ಸೊ ಹಂಗಾಗಿ ಪಾಪ ಅವ್ರವ್ರ ಕೆಲಸದಲ್ಲಿ ಅವರು ಬ್ಯುಸಿ ಇರ್ತಾರಲ್ವ, ಹಾಗಾಗಿ ಕೆಲವೊಂದಷ್ಟು ಜನ ಬಂದಿಲ್ಲ. ಅದಾದಮೇಲೆ ನಮ್ಮ ಮನೆಯವ್ರನ್ನೂ ಕೂಡ ಕರೆದೆ, ಅವ್ರ ಪಾಪ ಅವರು ಕೆಲಸಕ್ಕೂ ಕೂಡ ಹೋಗಿದ್ರು. ತಾಯಿ ತಂದೆ ಇಬ್ಬರು ಕೂಡ ಬರ್ಬೋದು ಅಂತಲೂ ಕೂಡ ಹೇಳಿದರು. ಬಟ್ ತಂದೆ ಅಂದರೆ ನಮ್ಮ ಮನೆಯವ್ರು ಬರಲಿಲ್ಲ, ಯಾಕಂದರೆ ಅವ್ರ ಕೆಲಸ ಇತ್ತಲ್ಲ, ಅಲ್ಲಿ ರಜಾ ಕೂಡ ಮಾಡೋ ಹಾಗಿರಲಿಲ್ಲ. ಹಾಗಾಗಿ ಇದು ಏನಂದರೆ ಬಲೂನಿಂದು ಈ ಥರ ಓಡೋಗ್ಬೇಕು, ಅಲ್ಲಿ ಬಲೂನ್ ಸಿಕ್ಕಿರ್ತಾರೆ, ಅಲ್ಲೇ ಊದಿ ಅಲ್ಲೇ ಅದನ್ನು ಕಟ್ಬಿಟ್ಟು ತೊಗೊಂಬಂದ್ಬಿಟ್ಟು ಅದನ್ನು ಬಲೂನು ಡಮ್ ಅಂತ ಅನ್ನಿಸ್ಬೇಕು. ಆ ಥರ ಕಾಂಪಿಟೇಷನ್ ಮಾಡಿಸಿದ್ರು ಗಂಡು ಮಕ್ಳಿಗೆ. ಅಂದರೆ ಅವ್ರಿಗೆ ಎರಡು ಕಾಂಪಿಟೇಷನು, ಒಂದು ಮ್ಯೂಸಿಕಲ್ ಚೇರು, ಒಂದು ಬಲೂನ್ ಬ್ಲಾಸ್ಟು. ನಮಗೆ ಮ್ಯೂಸಿಕಲ್ ಚೇರು ಹಾಗೆ Fireless cooking, ಇದನ್ನು ಎರಡು ಮಾಡಿಸಿದ್ರು. ನಮಗಂತೂ ಸಖತ್ ನಕ್ಕು ನಕ್ಕು ಸಾಕಾಗೋಯಿತು. ಎಲ್ಲರೂ ಕೂಡ ಅಷ್ಟೇ ಫನ್ ಮಾಡಿದರು. ಪಾಪ ಬಂದಿರೋರೆಲ್ಲ ಅವರು ಕೂಡ ಒಂದು ರೀತಿ ಗಂಡು ಮಕ್ಕಳಾಗಿರ್ಬೋದು, ಅವರು ಕೂಡ ಒಂಥರ ಸಣ್ಣ ಮಕ್ಳ ಥರ ಅವರೆಲ್ಲ ಆ್ಯಕ್ಟಿಂಗ್ ಮಾಡಿದ್ದು, ಅವ್ರು ಆಟ ಆಡಿದ್ದು ನೋಡಿ ನಮಗೂ ಸಖತ್ ಖುಷಿ ಆಯಿತು. ಯಾಕಂದರೆ ನಮಗೆಲ್ಲ ಸ್ಕೂಲ್ ಡೇಸ್ ಎಲ್ಲ ನೆನಪಾಗೋದ್ವು. ನೋಡಿ, ಇನ್ನೂ ಆಟ ಆಡ್ಸಿದ್ರೆ ಇನ್ನೂ ಆಡ್ಬೋದಿತ್ತಲ್ವಾ ಅಂತ ಎಷ್ಟೊಂದು ಜನ ಹೇಳ್ಕೊಂಡ್ವಿ. ಅಷ್ಟು ಚೆನ್ನಾಗಿ ಒಂದು ರೀತಿ ನಮಗೆ ಒಂದು ದಿನ ನಮಗೆ ನಾವು ಫುಲ್ ಫ್ರೀಯಾಗಿ ಆಟ ಆಡಿದ್ದು ತುಂಬ ಖುಷಿ ಆಯಿತು. ಯಾರಿಗೆಲ್ಲ ಈ ಥರ ನೀವು ಸ್ಕೂಲ್ಗಳಲ್ಲಿ ಹೋಗಿ ಮಾಡಿದ್ದೀರಾ ಮಕ್ಕಳು ಸ್ಕೂಲಲ್ಲಿ ಅಂತ ಹೇಳಿ ಕಾಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ಇದು ಆಲ್ಮೋಸ್ಟ್ ಇರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ಎಲ್ಲ ಸ್ಕೂಲ್ಸಲ್ಲೂ ಈ ಥರ ಮಾಡಿಸ್ಬೋದೇನೋ ಅಂತ ನನ್ನ ಒಂದು ಅಭಿಪ್ರಾಯ. ಹಾಗಾಗಿ ಕೇಳ್ತಾ ಇದ್ದೀನಿ, ಯಾರೆಲ್ಲ ಈ ಥರ ಹೋಗಿ ಮಕ್ಕಳಿಗೋಸ್ಕರ ಕಾಂಪಿಟೇಷನಲ್ಲಿ ನೀವು ಭಾಗವಹಿಸಿದ್ರೆ ಅದೆಲ್ಲ ಕೂಡ ಕಾಮೆಂಟ್ ಮಾಡಿ. ನಾನು ಕೂಡ ಇದರಲ್ಲಿ ಏನಂತಾರೆ ಸರ್ಕಲ್ ಇವಾಗ ಆಡ್ತಾ ಇದ್ವಲ್ಲ, ಇದರಲ್ಲೂ ಕೂಡ ಆಡಿದ್ವಿ ಮ್ಯೂಸಿಕಲ್ ಚೇರಲ್ಲಿ. ಬಟ್ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ ಆವಾಗ, ಅದನ್ನು ಫೋನ್ ನಾನು ಬೇರೆಯವ್ರ ಕೈಲಿ ಕೊಟ್ಟಿದ್ದೆ. ಅದಾದಮೇಲೆ ಗ್ರೂಪಲ್ಲಿ ವೀಡಿಯೋ ಬಂದಿತ್ತಲ್ವ, ಅದರಲ್ಲಿ ಆ್ಯಡ್ ಮಾಡಿದ್ದೀನಿ ನಾನು ಆಡಿರೋದು. ಸೊ ಅದನ್ನು ಕೂಡ ತೋರಿಸ್ತೀನಿ. ಬಟ್ ಪ್ರೈಸ್ ಮುಖ್ಯ ಅಲ್ಲ ನಮಗೆ, ಇದರಲ್ಲಿ ಫಸ್ಟ್ ಬರೋದು ಸೆಕೆಂಡ್ ಬರೋದು ಅದೆಲ್ಲ ನನಗೆ ಇಂಪಾರ್ಟೆಂಟ್ ಅಂತ ಅನ್ನಿಸ್ಲಿಲ್ಲ. ಇಲ್ಲಿ ಪಾರ್ಟಿಸಿಪೇಟ್ ಮಾಡಿ ಒಂದು ಸ್ವಲ್ಪ ಹೊತ್ತು ಎಂಜಾಯ್ ಮಾಡಿದ್ವಲ್ಲ, ನಮಗೆ ನಾವು ಖುಷಿ ಪಟ್ವಲ್ಲ, ಅದೇ ನನಗೆ ಫುಲ್ಲು ಏನಂತಾರೆ ಪ್ರೈಸ್ ಅಂತ ಹೇಳ್ಬೋದು. ನನಗೆ ತುಂಬ ಖುಷಿ ಆಯಿತು. ಇಲ್ಲಿ ಮುಂದ್ಗಡೆ ಹೋಗ್ತಾ ಇದ್ದಾರಲ್ವ ಅವರು, ನನಗೆ ನಿಜವಾಗ್ಲೂ ಇವಾಗಲೂ ಸಹ ನನಗೆ ಅವ್ರ ಹೆಸ್ರು ಗೊತ್ತಿಲ್ಲ, ಬಟ್ ಎಷ್ಟು ಕ್ಲೋಸ್ ಆದ್ವಿ ಅಂದರೆ ಸಖತ್ ಕ್ಲೋಸ್ ಆದ್ವಿ ನಾವು. ಹೆಸ್ರೇ ಗೊತ್ತಿಲ್ಲ, ಬಟ್ ಹೆಸ್ರು ಗೊತ್ತಿಲ್ಲದೇ ಸಖತ್ ಕ್ಲೋಸ್ ಆದ್ವಿ, ಮಾತಾಡಿದ್ವಿ, ತುಂಬ ಎಂಜಾಯ್ ಮಾಡಿದ್ವಿ. ನೋಡಿ, ಇದು ಕುಕ್ಕಿಂಗ್ ಮಾಡೋದು ಅದೆಲ್ಲ ಕೂಡ ಅವ್ರು ಹಾಕಿದ್ರು. ನಾನು ಹಾಗೇ ಎಡಿಟ್ ಮಾಡಿ ಹಾಕ್ಬಿಟ್ಟಿದ್ದೀನಿ. ಒಂದು ಸೈಡ್ ನಿಮ್ಗೆ ಇನ್ ಶಾರ್ಟ್ ಅಂತ ಕೂಡ ಬರ್ತಾ ಇದೆ ನೋಡಿ, ಎಲ್ಲ ಪ್ರಿಪೇರ್ ಮಾಡ್ತಾ ಇರೋದು ಪ್ರತಿಯೊಂದು ಕೂಡ ಇಲ್ಲಿ ಹಾಕಿದ್ದಾರೆ ವಿಡಿಯೋದಲ್ಲಿ. ತುಂಬ ಜನ ಬರ್ಬೋದಿತ್ತು, ಬಟ್ ಬರೋದಕ್ಕಾಗಿಲ್ಲ ಪೇರೆಂಟ್ಸಿಗೆ. ಹಾಗಾಗಿ ಎಷ್ಟು ಜನ ಬಂದಿದ್ರೋ ಅಷ್ಟು ಜನಕ್ಕೆ ಅವರೆಲ್ಲ ಇದು ಮಾಡಿದರು. ಇಲ್ಲೊಂದು ಟೇಬಲೆಲ್ಲ ಇಟ್ಬಿಟ್ಟು ನಮಗೆ ಅರೇಂಜ್ ಮಾಡಿಕೊಟ್ಟಿದ್ರು. ನೋಡಿ, ನಾನು ಇಲ್ಲಿ ಕುತ್ಕೊಂಡು ಮಾಡ್ತಾ ಇದ್ದೀನಿ. ಇಲ್ಲಿ ನನ್ನ ಫ್ರೆಂಡ್ ನಾವಿಬ್ಬರು ಕ್ಲೋಸ್ ಅಂತ ಹೇಳ್ಬೋದು ಯಾವಾಗಲೂ ಕೂಡ. ಸೊ ಇಬ್ಬರು ಕೂಡ ಅವ್ರ ಜೊತೆಗೆ ಕೂತ್ಕೊಂಡು ಮಾಡ್ತಾ ಇದ್ದೀವಿ. ಮತ್ತು ಇವರು ಟೀಚರ್ಸು ಮತ್ತು ಪ್ರಿನ್ಸಿಪಾಲು ಮತ್ತು ಎಲ್ಲ ಟೀಚರ್ಸ್ ಕೂಡ ಇದ್ದರು. ಮತ್ತು ಕೆಲವೊಂದಷ್ಟು ಫೋಟೋಸ್ ಕೂಡ ಅವರು ತೆಗ್ದಿದ್ರು, ಅದನ್ನೆಲ್ಲ ಕೂಡ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ತುಂಬಾ ಖುಷಿ ಆಯ್ತು ಇದು ನೋಡ್ಬೇಕಾ, ನಮಗೂ ಕೂಡ ಇಷ್ಟೊಂದೆಲ್ಲ ಮಾಡಿದ್ವಾ ಅಂತ ನಮಗೂ ಕೂಡ ಅನಿಸ್ತು. ಒಂದು ರೀತಿ ಮೆಮೊರೇಬಲ್ ಅಂತ ಹೇಳ್ಬೋದು ಟೈಮ್ ಮಾತ್ರ ನಮಗೆ. ಅದರಲ್ಲಿ ಮತ್ತು ಇದೊಂದು ಫೋಟೋ, ನಾನು ಮತ್ತು ನನ್ನ ಫ್ರೆಂಡ್ ಇಬ್ಬರು ನಿಂತ್ಕೊಂಡು ಈ ಥರ ಫೋಟೋ ತೆಗೆಸ್ಕೊಂಡಿದ್ದು. ಒಂದು ರೀತಿ ಫನ್ ಅಂತಲೇ ಅನಿಸ್ತು, ಒಂದು ಸಖತ್ ಖುಷಿನೂ ಕೂಡ ಆಯಿತು ನಮಗೆ. ನನ್ನ ಮಗನಿಗಂತೂ ನೀನು ಬರಬೇಕು ಅಷ್ಟೇ, ನನಗೆ ಗೊತ್ತಿಲ್ಲ ನೀನು ಬರಬೇಕು, ಪಪ್ಪನೂ ಬರಬೇಕು, ಪಪ್ಪಂದು ಗೇಮ್ ಇದೆ, ಪಪ್ಪನೂ ಆಟ ಆಡಲಿ, ನಿಂದು Fireless cooking ಏನೋ ಇದೆ ಅದೂ ನೀನು ಮಾಡು ಅಂತ ಎಲ್ಲ ಹೇಳಿ ಕರೆದ. ಆಮೇಲೆ ಮತ್ತು ಅವ್ರ ಪಪ್ಪ ಬರೋದಕ್ಕಾಗಿಲ್ವಲ್ಲ, ಅಟ್ಲೀಸ್ಟ್ ನಾನಾದರೂ ಹೋದರೆ ಅವ್ನಿಗೆ ಸ್ವಲ್ಪ ಹ್ಯಾಪಿ ಆದರೂ ಫೀಲ್ ಆಗ್ತಾನಲ್ಲ ಅಂತ ಹೇಳ್ಬಿಟ್ಟು ಮತ್ತು ನಾನು ಕೂಡ ಹೋದೆ. ಎಲ್ಲ ನೋಡಿದರು. ಇದು ಒಂದು ರೀತಿ ನಮಗೆ ಡಾಮಿನೋಸು ಆ ಕಡೆ ಎಲ್ಲ ಬೇಕ್ರಿಯಲ್ಲಿ ಸಿಗುವಂಥ ಐಟಮ್ ಥರ ಇದೆ ಇದು, ನೀವು ಮಾಡಿರೋದಂತ ಎಲ್ಲ ಕಾಂಪ್ಲಿಮೆಂಟ್ ಕೊಟ್ಟು ತುಂಬ ಖುಷಿ ಆಯಿತು. ಲಾಸ್ಟಲ್ಲಿ ನಾನು ಯಾವುದು ರೆಸಿಪಿ ಮಾಡಿದ್ದೆ ಅಂತ ಹೇಳ್ಬಿಟ್ಟು ನಾನು ಫೋಟೋನ ಶೇರ್ ಮಾಡ್ತೀನಿ. ಏನೂ ಇಲ್ಲ, ಜಸ್ಟ್ ಓರಿಯೋ ಬಿಸ್ಕೆಟಲ್ಲಿ ನಾನು ಮಾಡಿದ್ದು, ಜಸ್ಟ್ ಹಾಗೆ ನೋಡೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದೆ, ವರ್ಕ್ ಆಯಿತು, ಚೆನ್ನಾಗಿದೆ ಅಂತ ಅಂದರು ಎಲ್ಲರೂ ಕೂಡ. ಟೇಸ್ಟ್ ಮಾಡಿ ಚೆನ್ನಾಗಿದೆ ಅಂತಲೂ ಕೂಡ ಹೇಳಿದರು. ಇದೆಲ್ಲ ಮ್ಯೂಸಿಕ್ ಆ್ಯಡ್ ಮಾಡಿದರು ನೋಡಿ. ಇದು ನಾನು ಕೂಡ ಇದರಲ್ಲಿ ಇದ್ದೀನಿ, ಇದರಲ್ಲಿ ಸರ್ಕಲಲ್ಲಿ ಬ್ಲ್ಯಾಕ್ ಕಲರ್ ಡ್ರೆಸ್ಸು. ಸೊ ಅಷ್ಟೇ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ ಅವೆಲ್ಲ ಆ್ಯಡ್ ಮಾಡಿ ಪಾಪ ಅದೊಂದು ಮ್ಯೂಸಿಕ್ನ ಆ್ಯಡ್ ಮಾಡಿ ಮಾಡಿದರು ಟೀಚರ್ಸು, ಅದನ್ನೇ ಇಲ್ಲಿ ನಾನು ಆ್ಯಡ್ ಮಾಡಿದ್ದೀನಿ. ಎಷ್ಟು ಜನ ಫನ್ ಮಾಡಿದರು ಅಂದರೆ ಪಾಪ ಅವರು ಕೂಡ ಆಟ ಆಡೋರು ಕೂಡ ಅಷ್ಟೇ ನಗಾಡಿಕೊಂಡು ಎಲ್ಲ ಆಟ ಆಡಿದ್ದು. ನಮಗೆ ಅವ್ರು ಆಟ ಆಡ್ಬೇಕಾದ್ರೆ ನಮ್ಗೆ ನಗು ಬರೋದು, ನಾವು ಆಟ ಆಡ್ಬೇಕಾದ್ರೆ ಅವ್ರಿಗೆ ನಗು ಬರೋದು, ಈ ಥರ ಇತ್ತು. ಸಖತ್ ಎಂಜಾಯ್ ಮಾಡಿದ್ವಿ, ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಮತ್ತು ನೆಕ್ಸ್ಟ್ ವೀಕು ಅಜಯ್ದು ಆ್ಯನ್ಯುವಲ್ ಡೇ ಇದೆ, ಸೊ ಅವಾಗೂ ಕೂಡ ಹೋಗ್ತೀನಿ. ಆ್ಯನ್ಯುವಲ್ ಡೇ ಅಂದರೆ ಇಲ್ಲಲ್ಲ, ಸ್ಕೂಲಲ್ಲೆಲ್ಲ ಹೊರಗಡೆ ಇಕ್ಕಿದ್ದಾರೆ. ಸೊ ಅಲ್ಲಿಗೆ ಹೋಗಬೇಕು, ನಾನು ನಮ್ಮ ಮನೆಯವರು ಹೋಗಿ ಬರ್ಬೇಕಂತ ಅಂದ್ಕೊಂಡಿದ್ದೀವಿ. ಹೋಗಲೇಬೇಕು, ಯಾಕಂದರೆ ಅಜಯ್ ಕೂಡ ಸೇರ್ಕೊಂಡಿದ್ದಾನೆ ಡ್ಯಾನ್ಸಿಗೆ, ಹಾಗಾಗಿ ಮತ್ತೆ ಹೋಗಲೇಬೇಕು. ಮತ್ತು ಅವನದು ಈ ಸಲ ನೋಡಬೇಕು ಏನೇನು ಬರುತ್ತೋ ಅವನಿಗೆ ಅಂತ ಹೇಳಿ. ಸೊ ವೆಯ್ಟ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಚಿಕ್ಕ ಲೈಕ್ ಕೊಡಿ ಆಯಿತಾ. ಜಸ್ಟ್ ಈ ವಿಡಿಯೋದಲ್ಲಿ ನಾನು ಏನೂ ಕೂಡ ಆ್ಯಡ್ ಮಾಡಿಲ್ಲ, ಅಂದರೆ ಸ್ವಲ್ಪ ಮನೆಯಲ್ಲಿ ಒಂದು ಸ್ವಲ್ಪ ರೆಸಿಪಿ ಮಾಡಿದ್ದು ಅದನ್ನಷ್ಟೇ ಆ್ಯಡ್ ಮಾಡಿದ್ದೀನಿ. ಅದನ್ನು ಬಿಟ್ಟರೆ ಈ ಫುಲ್ ವಿಡಿಯೋ ಬಂದುಬಿಟ್ಟು ನಮಗೆ ಸ್ಕೂಲ್ ವಿಡಿಯೋನೇ. ಟೀಚರ್ಸ್ ಎಲ್ಲ ಎಷ್ಟು ನಮಗೆ ಕೋಪ್ರೇಟ್ ಮಾಡ್ತಾರೆ ಪೇರೆಂಟ್ಸಿಗೆ ಅಂತಂದರೆ ಪ್ರತಿಯೊಂದನ್ನು ಕೂಡ ಹೇಳ್ತಾರೆ, ಮಕ್ಕಳ ಬಗ್ಗೆ ಆಗಿರ್ಬೋದು. ನಮಗೇನಾದರೂ ಡೌಟ್ಸ್ ಇತ್ತು ಮಕ್ಕಳ ಬಗ್ಗೆ, ಈ ಥರ ಅವ್ನು ಓದ್ತಾ ಇಲ್ಲ, ಇನ್ನೂ ಇಂಪ್ರೂವ್ಮೆಂಟ್ ಆಗಬೇಕಂತ ನಾವು ಡೈರೆಕ್ಟಾಗಿ ಹೋಗ್ಬಿಟ್ಟು ಟೀಚರ್ನ ಕಾಂಟ್ಯಾಕ್ಟ್ ಮಾಡಿ ಹೇಳಿದ್ರೆ ಪಾಪ ಅವರು ತುಂಬಾ ಕೇರ್ ತೊಗೊಂಡು ಮಕ್ಕಳಿಗೆಲ್ಲ ಓದಿಸೋದು ಹಂಗೆಲ್ಲ ಮಾಡ್ತಾರೆ.
ತುಂಬ ಖುಷಿಯಾಗುತ್ತೆ. ಯಾಕಂದರೆ ಇಲ್ಲಿ ಅಷ್ಟು ಚೆನ್ನಾಗಿ ಕೇರ್ ತೊಗೊಳೋದು, ಹಾಗೆ ಅಷ್ಟು ಚೆನ್ನಾಗಿ ಮಕ್ಕಳನ್ನ ಟೀಚ್ ಮಾಡೋದು ಇರುತ್ತಲ್ವ, ತುಂಬ ಖುಷಿ ಅಂತ ಅನ್ನಿಸ್ತು. ಹಾಗಾಗಿ ಇಲ್ಲೇ ಭ್ರಮರನ್ನು ಕೂಡ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಮನೆಗೆ ಬಂದಾದಮೇಲೆ ಅಂಗಡಿಗೆ ಹೋಗ್ತಾ ಇದ್ದೆ, ನೈಟ್ ಅಡುಗೆಗೆ ಏನಾದರೂ ಮಾಡೋಣ ಅಂತ ಹೇಳಿ. ಸ್ವಲ್ಪ ಮೆಂತ್ಯ ಸೊಪ್ಪು ಅದೆಲ್ಲ ತರೋದಿತ್ತು, ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಹೋಗಿ ಮೆಂತ್ಯ ಸೊಪ್ಪೆಲ್ಲ ತೊಗೊಂಬಂದ್ಬಿಟ್ಟು ಆಲ್ರೆಡಿ ಕಟ್ ಮಾಡಿ ಇಟ್ಟಿದ್ದೀನಿ. ಏನು ಮಾಡ್ತಾ ಇದ್ದೀನಿ ಅಂತಂದರೆ ತಾಲಿಪೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತಾಲಿಪೇಟಿಗೆ ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪೆಲ್ಲ ಕಟ್ ಮಾಡಿ, ಸಣ್ಣದಾಗಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡಿ ಒಂದು ಬೌಲಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಇನ್ನೊಂದರಲ್ಲಿ ಚಟ್ನಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟು ಚಟ್ನಿ ರುಬ್ಬಿಟ್ಕೊಂಡ್ಬಿಡ್ತೀನಿ ತಾಲಿಪೇಟ್ ಜೊತೆ ತಿನ್ನೋದಕ್ಕೆ. ಮತ್ತು ತಾಲಿಪೇಟ್ ಮಾಡೋದಕ್ಕೆ ಎಲ್ಲ ಥರದ ಹಿಟ್ಟನ್ನ ಹಾಕ್ಬಿಟ್ಟು ತಾಲಿಪೇಟ್ ಮಾಡ್ತೀನಿ. ಅಮ್ಮ ರಾಗಿ ತಾಲಿಪೇಟ್ ಮಾಡ್ತಾರೆ, ಅದು ತುಂಬಾ ಚೆನ್ನಾಗಿರುತ್ತೆ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಅಮ್ಮ ಸಖತ್ತಾಗಿ ಮಾಡ್ತಾರೆ ತಾಲಿಪೇಟನ್ನ ರಾಗಿ ಹಿಟ್ಟಲ್ಲಿ. ಅದು ತುಂಬ ಹೆಲ್ತಿಗೆ ತುಂಬ ಒಳ್ಳೆಯದು ರಾಗಿ ಹಿಟ್ಟಲ್ಲಿ ಮಾಡ್ಕೊಳೋದು. ಇಲ್ಲಿ ನೋಡಿ ತಾಲಿಪೇಟ್ ಮಾಡೋದಕ್ಕೆ ಗ್ಯಾಸ್ ಸ್ಟವ್ನು ಕೂಡ ಕೆಳಗಡೆ ಇಳಿಸ್ಕೊಂಡ್ಬಿಟ್ಟಿದ್ದೀನಿ, ಯಾಕಂದರೆ ಅಲ್ಲಿ ನಿಂತ್ಕೊಂಡು ಮಾಡೋದಕ್ಕಾಗ್ತಾಯಿಲ್ಲ. ಸಂಜೆ ನಾನು ಸೊಪ್ಪು ತರೋದಕ್ಕಂತ ಹೋದ್ನಲ್ಲ, ಅಲ್ಲಿ ಬಿದ್ದುಬಿಟ್ಟೆ ನಾನು, ಕಾಲು ಸ್ಲಿಪ್ಪಾಗಿ ಕಾಲು ಬಿದ್ದುಬಿಟ್ಟೆ. ಹಾಗಾಗಿ ಸ್ವಲ್ಪ ಕಾಲು ಪೇನ್ ಇದೆ, ಮತ್ತು ನಿಂತ್ಕೊಂಡು ಮಾಡೋದಕ್ಕೂ ಕೂಡ ಆಗೋದಿಲ್ಲ, ಕಾಲು ಪೇನ್ ಇದೆಯಲ್ಲ ಅಂತ ಹೇಳ್ಬಿಟ್ಟು ಕೆಳಗಡೆನೇ ಇಳಿಸ್ಕೊಂಡು ಮಾಡ್ತಾಯಿದ್ದೀನಿ. ಸಖತ್ ಪೇನ್ ಅನಿಸ್ತಾ ಇದೆ ಈ ವರ್ಷ, ಏನಾಯಿತೋ ಏನೋ ಗೊತ್ತಿಲ್ಲ. ಈ ವರ್ಷ ಎಂಡಿಂಗ್ ಆಗ್ತಾ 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 ಹೆಲ್ತಲ್ಲಿ ಸಖತ್ <laughs> ಮೇಲೆ ಕೆಳಗೆ ಆಗ್ತಾ ಇದೆ. ಸಖತ್ ಏನೇನೋ ಪ್ರಾಬ್ಲಮ್ಸು, ಒಂದು ಸಲ ಕಣ್ಣು, ಒಂದು ಸಲ ಹೊಟ್ಟೆ, ಒಂದು ಸಲ ಕಾಲು, ಈ ಥರ ಪ್ರಾಬ್ಲಮ್ಸ್ ಬರ್ತಾ ಇದೆ. ಯಾವಾಗ ಈ ಇಯರ್ ಎಂಡ್ ಆಗುತ್ತಪ್ಪ, ಇನ್ನೊಂದು ವೀಕ್ ಯಾವಾಗ ಆಗುತ್ತಂತ ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನನ್ನ ಮಗಳು ನನ್ನ ಮಗ ಇಬ್ಬರು ಕೂತ್ಕೊಂಡು ತಿಂತಾ ಇದ್ದಾರೆ. ನನ್ನ ಮಗಳು ಇಲ್ಲಿ ಫಸ್ಟ್ ಹೋಮ್ವರ್ಕ್ ಮಾಡ್ತಾಯಿದ್ಲು. ಹೋಮ್ವರ್ಕೆಲ್ಲ ಮುಚ್ಚಿಕ್ಕಮ್ಮ, ಫಸ್ಟು ನೀನು ತಿನ್ನು ಅಂತ ಹೇಳ್ದೆ. ಸರಿ ಅಮ್ಮ ತಿಂತೀನಿ ಅಂತ ಹೇಳಿದ್ಲು. ಅವ್ರದ್ದೆಲ್ಲರದು ಊಟ ಆದಮೇಲೆ, ಮಕ್ಕಳದು ಮನೆಯವ್ರದ್ದು ಎಲ್ಲರದ್ದು ಊಟ ಆದಮೇಲೆ ಈಗ ನನ್ನ ಊಟ. ಎರಡು ತಾಲಿಪೇಟ್ ಇಟ್ಕೊಂಡಿದ್ದೀನಿ, ಹಾಗೆ ಚಟ್ನಿ. ಈ ಚಟ್ನಿಗೆ ನನಗೆ ರೈಸ್ ಊಟ ಮಾಡೋಕ್ಕೆ ತುಂಬ ಇಷ್ಟ. ತಾಲಿಪೇಟನ್ನ ನಂಗೆ ಚಟ್ನಿ ಜೊತೆ ತಿನ್ನೋದಕ್ಕೆ ಅಷ್ಟೊಂದು ಇಷ್ಟ ಆಗಲ್ಲ, ಬಟ್ ನಮ್ಮ ಮನೆಯವ್ರಿಗೆ ಇಷ್ಟ ಅಲ್ಲ ಅಂತ ಹೇಳ್ಬಿಟ್ಟು ಚಟ್ನಿ ಮಾಡಿದೆ. ಅದನ್ನು ಬಿಟ್ಟರೆ ಡೈರೆಕ್ಟಾಗಿ ನಾನು ತಾಲಿಪೇಟು ತಿಂತೀನಿ, ಅದು ನಂಗೆ ತುಂಬ ಇಷ್ಟ. ಅಂದರೆ ಅದರಲ್ಲಿ ಎಲ್ಲ ಹಾಕಿರ್ತೀವಲ್ವ, ಉಪ್ಪು ಖಾರ ಎಲ್ಲ ಇರುತ್ತೆ, ಹಾಗೆ ತಿನ್ನೋದಕ್ಕೂ ಕೂಡ ಚೆನ್ನಾಗಿ ಅನಿಸುತ್ತೆ. ಅದಕ್ಕೆ ಸೈಡ್ ಡಿಶ್ ಬೇಕು ಅಂತಂದು ಏನೂ ಅನಿಸಲ್ಲ, ಹಾಗಾಗಿ ನಾನು ಹಾಗೆ ತಿನ್ನೋದಕ್ಕೆ ಇಷ್ಟಪಡ್ತೀನಿ. ಸಿಂಪಲಾಗಿ ರಾತ್ರಿ ಊಟನೂ ಕೂಡ ಮುಗೀತು ತಾಲಿಪೇಟ್ ಜೊತೆ ನಮ್ಮದು. ರೈಸ್ ಕೂಡ ಮಾಡಿದ್ದೆ. ರೈಸ್ ಊಟ ಮಾಡದಿದ್ದರೆ ಮಕ್ಕಳು ರೈಸ್ನೂ ಕೂಡ ಊಟ ಮಾಡಲಿ ಅಂತ ಹೇಳ್ಬಿಟ್ಟು ರೈಸ್ ಕೂಡ ಎಕ್ಸ್ಟ್ರಾ ಮಾಡಿದ್ದೆ. ಸೊ ರೈಸ್ ಕೂಡ ಇತ್ತಲ್ಲ, ಇನ್ನೇನು ತಾಲಿಪೇಟ್ ತಿಂದ್ಬಿಟ್ಟು ರೈಸ್ ತಿಂದ್ಬಿಟ್ರೆ ಮುಗೀತು. ಹಾಗೆ ಲಾಸ್ಟಲ್ಲಿ ಫೋಟೋಸ್ ಕೂಡ ಆ್ಯಡ್ ಮಾಡ್ತೀನಿ, ಅಂದರೆ ನಾನು ಯಾವ ರೆಸಿಪಿ ಮಾಡಿದ್ದೆ ಅಂತ ಫೋಟೋ ಕೂಡ ಆ್ಯಡ್ ಮಾಡ್ತೀನಿ ನೋಡಿ. ಹಾಗೆ ಲೈಕ್ ಮಾಡಿ. ಬಾಯ್.